ಕ್ಯಾಂಪ್ನಲ್ಲಿರುವಂಥ ಹೆಣ್ಣಾನೆಗಳು ಕೂಡ ಆಗಿರ್ಬೋದು ಅಥವಾ ಕಾಡಿನಲ್ಲಿರುವ ಹೆಣ್ಣಾನೆಗಳು ಆಗಿರ್ಬೋದು, ಸಾಕಾನೆಗಳು ಗಂಡಾನೆಗಳನ್ನು ಇಷ್ಟಪಡಲ್ಲ. ಯಾಕೆ ಇಷ್ಟಪಡಲ್ಲ ಅಂದರೆ ಅದು ಆನೆಯ ಗುಣ ಅಂತ ಹೇಳ್ತೀವಲ್ಲ, ಆ ಗುಣನ ಕಳ್ಕೊಂಡಿರುತ್ತೆ, ಅದು ಶಾಂತ ಸ್ವಭಾವದ ಆಗಿರುತ್ತೆ, ಅಗ್ರೆಸಿವ್ ಆಗಿರಲ್ಲ. ಇಲ್ಲಿ ವಿಶೇಷತೆ ಏನಂದರೆ ಕಾಡಿನ ಹೆಣ್ಣಾನೆ ಕುಶನ ಇಷ್ಟಪಡುತ್ತೆ, ಅದು ಸಾಕಾನೆಯನ್ನು ಇಷ್ಟಪಡುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ ಏನಿರುತ್ತೆ ಅಂದರೆ ಆನೆಗಳು ಕೂಡ ಸರ್ಕಾರಿ ನೌಕರರು, ಅವರಿಗೂ ಅಟೆಂಡೆನ್ಸ್ ಇರುತ್ತೆ, ಅವರಿಗೂ ರಜೆಗಳಿರುತ್ತೆ. ಒಂದು ದಿವಸ ತಪ್ಸ್ಕೊಂಡು ಹೊಟ್ಟೆ ಹೋಗ್ಬಿಡ್ತದೆ, ಯಾಕಂತ ಗೊತ್ತಾಗಲಿಲ್ಲ, ಹೊಟ್ಟೋಗಿ ಸಿಗಲೇ ಇಲ್ಲ. ಮೂರು ವರ್ಷ, ಎರಡು ಮೂರು ವರ್ಷದವರೆಗೆ ಕುಶ ಎಲ್ಲಿ ಹೋಗಿದ್ದಾನೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದು ಫುಲ್ಲು ಅದು ಕಾಲು ಕಟ್ಟಿ ಹಾಕಿ, ಚೈನು ಕಟ್ಟಿ ಹಾಕಿದ ಮೇಲೆ ರಕ್ತ ಬರುತ್ತೆ, ಎರಡೂ ಕಾಲು ಇದಾರುತ್ತೆ, ನಡೀಲಿಕ್ಕಾಗದ. ಇನ್ನು ಅದು ಕುಶ ಸಾಯೋದ ಸ್ಥಿತಿಯಲ್ಲೇ ಇತ್ತು. ಅದರ ಅದರ ಹೆಣ್ಣನ ಜೊತೆನೇ ಬಿಡಬೇಕಿತ್ತು, ಅದೇ ಕಡೆಯಲ್ಲಿ ಬಿಡಬೇಕಿತ್ತು. ಇವರು ಅದನ್ನು ಬನ್ನೇರುಘಟ್ಟಕ್ಕೆ ಮುನ್ನೂರು ಕಿಲೋಮೀಟರ್ ದೂರಕ್ಕೆ ತಂದು ಅದನ್ನು ಕಾಡಿಗೆ ಬಿಡ್ತಾರೆ. ನಮಗೆಲ್ಲ ಎಷ್ಟು ಬೇಜಾರಾಯಿತು ಅಂದರೆ, ಎಲ್ ಯಾಕೆ ಬಿಡಬೇಕಿತ್ತು, ಅದಕ್ಕಿಂತ ಅಲ್ಲೇ ಇರ್ಬೋದಿತ್ತು. ನಾವೆಲ್ಲರೂ ಲವ್ ಮಾಡ್ತೀವಿ, ನಾವು ಕಾಲೇಜಲ್ಲಿ ಇರೋದಾಗಿರ್ಬೋದು, ಮದುವೆ ಆದಮೇಲೆ ಹೆಂಡ್ತಿನ ಪ್ರೀತಿ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ತೀವಿ. ಆದರೆ ಎಲ್ಲಿ ಎಲ್ಲೂ ಕೆಲವು ಕಡೆ ಸ್ವಾರ್ಥ ಅಂತ ಅನ್ನಿಸ್ತೆ, ಎಲ್ಲೂ ಕೂಡ ಸಕ್ಸಸ್ ಆಗಲ್ಲ. ಕೆಲವು ನಾವು ಈ ಪ್ರತಿಯೊಬ್ಬರು ಯಾರೇ ಆಗಲಿ, ಗಂಡ ಹೆಂಡತಿ ಜಗಳ ಆಡಲಿಲ್ಲ ಅಂದರೆ ಅದು ಸಂಸಾರನೇ ಅಲ್ಲ ಅನ್ನೋ ಗಾದೆನೂ ಕೂಡ ಇದೆ, ಆ ರೀತಿ ಇರುತ್ತೆ. ಆದರೆ ಆನೆಗಳು ಅದೆಷ್ಟು ಪ್ರೀತಿ ಮಾಡ್ತವೆ ಅಂದರೆ, ಇದು ಕೂಡ ನಾನು ಹೇಳಿದ್ನಲ್ಲ, ಆಗ ಅದನ್ನು ವರ್ತನಶಾಸ್ತ್ರ ಅಂತೇಳಿ ಇದನ್ನು ಅಬ್ಸರ್ವ್ ಮಾಡಿದಾಗ ನನಗೆ ತುಂಬ ಆಶ್ಚರ್ಯ ಆಗಿದ್ದು ಕುಶ ಅಂತ ಒಂದು ಆನೆ ಇತ್ತು. ನಾನು ಕುಶಾ ಕಿ ಕಹಾನಿ ಎ ಟ್ರೂ ಲವ್ ಸ್ಟೋರಿ ಅಂತೇಳಿ ಒಂದು ಪುಸ್ತಕ ಬರೆದೆ. ಈಗಲೂ ಕೂಡ ಬರೆದು ಒಂದು ಎರಡು ಮೂರು ಎರಡು ವರ್ಷದ ಮೇಲೆ ಆಗಿತ್ತು ಕಾಣುತ್ತೆ. ಈಗಲೂ ಕೂಡ ಹೊಸ ಓದುಗರು ಅದನ್ನು ತಗೊಂಡು ಕಣ್ಣೀರು ಹಾಕೊಂಡು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅಲ್ಲೋ ರಮೇಶ್ ಉತ್ತಪ್ಪ ಅವರು ಅಂತ ಕೇಳ್ತಾರೆ. ಆ ಕಡೆಯಿಂದ ರೆಸ್ಪಾನ್ಸೇ ಬರಲ್ಲ. ಏನಾಯಿತು ಅಂತ ಕೇಳಿದ್ರೆ ಅವ್ನು ಅಳ್ತಾ ಇರ್ತಾನೆ, ಆ ಕಡೆಯಿಂದ ಭಾವನೆಗಳನ್ನು ಹೇಳಲಿಕ್ಕೆ ಆಗ್ತಾಯಿಲ್ಲ. ಸರ್ ಒಂದು ನಿಮಿಷ ಅಂತ ಹೇಳ್ತಾರೆ. ಆಮೇಲೆ ಅದು ಲೇಡೀಸ್, ಸಾಕಷ್ಟು ಜನ ಮಹಿಳೆಯರು ಅದು ಎಷ್ಟು ಅವರಿಗೆ ಭಾವುಕರಾಗಿದ್ದಾರೆ ಅದನ್ನು ಓದಿದೆ ಓದಿ ಆದಮೇಲೆ ಅಂದರೆ, ನನ್ನ ಕುಶನ್ ನೋಡಬೇಕು, ಎಲ್ಲಿದೆ ಅಂತೇಳಿ ಹೇಳ್ತಾರೆ. ಮತ್ತು ಅದನ್ನೊಂದು ಒಂದು ಕ್ಯೂರಿಯಾಸಿಟಿಗೆ ತಗೊಂಡು ಹೋಗಿ ನಿಲ್ಲಿಸಿದೆ ಅದನ್ನು. ಆ ಘಟನೆ ಬರೆಯುವಾಗ ಅದು ಹಂಗೆ ಇತ್ತು. ಅದು ಅದನ್ನು ಪ ಎರಡನೇ ಪಾರ್ಟ್ ಬರೀರಿ, ಕುಶ ಒಂದು ಎರಡನೇ ಪಾರ್ಟ್ ಬರೀರಿ ಅಂತೇಳಿ ಎಷ್ಟು ಜನ ಇದು ಮಾಡ್ತಾ ತುಂಬ ಖುಷಿ ಪಡ್ತಾರೆ. ಅದಕ್ಕೆ ಮುನ್ನುಡಿನ ನೀವು ಕವಿರಾಜ್ ಗೊತ್ತಿರ್ಬೋದು, ನಮ್ಮ ಪ್ರೇಮ ಕವಿ ಅಂತ ಹೇಳ್ತೀವಿ. ಕವಿರಾಜ್ ಅದನ್ನು ಅದನ್ನು ಅವರು ತುಂಬ ಬ್ಯುಸಿ ಇರ್ತಾರೆ, ಅದು ಯಾರಿಗೂ ಕೂಡ ಮುನ್ನುಡಿ ಇಲ್ಲಿವರೆಗೂ ಬರ್ದಿದ್ದು ನೋಡಿಲ್ಲ. ನಾನು ಕೇಳಿದಾಗಲೂ ಕೂಡ ಅಷ್ಟೇ, ನೋಡೋಣ ಉತ್ತಪ್ಪ ಅವರೇ ಕಳಿಸಿ ನೋಡೋಣ ಅಂದರು. ಪಿ ಡಿ ಎಫ್ನ ಕಳಿಸ್ದೆ. ಬ ಇವು ರಾತ್ರಿ ಕಳಿಸಿರೋದು ಮಾರನೇ ದಿವಸ ನನಗೆ ಮುನ್ನುಡಿ ರೆಡಿ. ಅವ್ರು ಹೇಳ್ತಾರೆ, ನನ್ನ ಲೈಫಲ್ಲಿ ಇಂಥ ಪುಸ್ತಕನ ಓದಿಲ್ಲ, ಇದು ಯಾವ ರೀತಿ ಇದನ್ನು ನಾನೇ ಅಂತ ಹೇಳ್ತೀರಿ, ಇದಕ್ಕಿಂತ ಚೆನ್ನಾಗಿ ಫಿಲಮ್ ಮಾಡಲಿಕ್ಕೆ ಬೇರೆ ಸಬ್ಜೆಕ್ಟ್ ಇದೆಯಾ, ಅದು ಮನುಷ್ಯ ಆಗಿದ್ದರೆ ನಾನೇ ಅದನ್ನು ಫಿಲಮ್ ಮಾಡ್ತಾ ಇದ್ದೆ, ಅದು ಇದು ಪ್ರಾಣಿಗಳನ್ನು ಯಾರಾದರೂ ಈಗಲೂ ಮನಸ್ಸು ಮಾಡ್ಬೋದು, ಈ ರೀತಿ ಸಾಧ್ಯತೆ ಇದೆಯಾ ಅಂತೇಳಿ. ಅದು ಕುಶ ಅಂತೇಳಿ ಆನೆ ಹೆಸರು. ಅದು ದುಬಾರೆ ಅರಣ್ಯದಲ್ಲಿ ಕುಶ ಇತ್ತು. ಸಾಮಾನ್ಯವಾಗಿ ಮಾಮೂಲು ಅದು ಯಾವ ರೀತಿ ಗ ಸ್ಟಾರ್ಟಿಂಗಲ್ಲಿ ಗಲಾಟೆ ಮಾಡ್ತಾಯಿತ್ತು, ತೋಟಗಳಿಗೆ ಬರ್ತಾಯಿತ್ತು, ಕಾಫಿ ತೋಟದಲ್ಲಿ ಸಾಕಷ್ಟು ತೊಂದರೆ ಕೊಡ್ತು, ಯಾರಿಗೊಬ್ಬರನ್ನ ನಟ್ಸ್ಕೊಂಡು ಹೋಯ್ತು. ಅದನ್ನು ಹಿಡಿದು ಮಾಮೂಲು ಬೇರೆ ಆನೆಗಳ ಥರನೇ ಕ್ಯಾಂಪಲ್ಲಿ ಕುಶ ಆನೆ ಇತ್ತು. ಚೆನ್ನಾಗೇ ಎಲ್ಲ ಎಲ್ಲರ ಜೊತೆಯೂ ಚೆನ್ನಾಗೇ ಇತ್ತು ಅದು.
ಎಂಥ ವಿಚಿತ್ರ ಅಂದರೆ, ಒಂದು ದಿವಸ ಕಾಡಿಗೆ ಹೋದಾಗ ಒಂದು ಹೆಣ್ಣಾನೆಯನ್ನು ನೋಡಿದೆ. ನಾವು ಕೂಡ ಅಷ್ಟೇ, ನಾವು ಕಾಲೇಜಿಗಾಗಲಿ ಇನ್ನೊಂದಾಗಲಿ ನಾವು ಯಾರನ್ನಾದ್ರೂ ನೋಡಿದ ತಕ್ಷಣ ಲವ್ ಎಟ್ ಫಸ್ಟ್ ಸೈಟ್ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದೊಂದು ಹೆಣ್ಣಾನೆ ನೋಡಿದ್ದು ಯಾರೂ ಕೂಡ ನಂಬಲ್ಲ ಇದನ್ನು. ಈಗಲೂ ಕೂಡ ಇದನ್ನು ಪರೀಕ್ಷೆ ಮಾಡ್ಬೋದು. ಈಗಲೂ ಅಲ್ಲಿ ಆಫೀಸರ್ಸ್ಗಳಿದ್ದಾರೆ, ಮಾವುತರಿದ್ದಾರೆ, ಎಲ್ಲರೂ ಕೂಡ ಈಗ ಈಗ ಇದ್ದಾರೆ. ನೀವು ಯಾರನ್ನೂ ಬೇಕಾದ್ರೆ ಹೋಗಿ ಕೇಳ್ಬೋದು. ಅದೊಂದು ಆನೆಯನ್ನು ಅದು ಪ್ರೀತಿ ಮಾಡುತ್ತೆ. ಮದ ಬಂದಾಗ ಅದು ಸಾಮಾನ್ಯ ಅದು. ಅದ್ರ ಒಂದು ವಿಶೇಷತೆ ಅಂದರೆ, ಈ ಕ್ಯಾಂಪಿನಲ್ಲಿರುವಂಥ ಹೆಣ್ಣಾನೆಗಳು ಕೂಡ ಆಗಿರ್ಬೋದು ಅಥವಾ ಕಾಡಿನಲ್ಲಿರುವ ಹೆಣ್ಣಾನೆಗಳು ಆಗಿರ್ಬೋದು, ಸಾಕಾನೆಗಳು ಗಂಡಾನೆಗಳನ್ನು ಇಷ್ಟಪಡಲ್ಲ. ಯಾಕೆ ಇಷ್ಟಪಡಲ್ಲ ಅಂದರೆ, ಅದು ಸಾಮ ನಮ್ಮ ಸಾಕಿರ್ತೀವಿ, ಅದರದ್ದು ಈ ಆನೆ ಗುಣ ಅಂತ ಹೇಳ್ತೀವಲ್ಲ, ಆ ಗುಣನ ಕಳ್ಕೊಂಡಿರುತ್ತೆ. ಅದು ಶಾಂತ ಸ್ವಭಾವದಾಗಿರುತ್ತೆ, ಅಗ್ರೆಸಿವ್ ಆಗಿರಲ್ಲ. ಹಾಗಾಗಿ ಯಾವ ಹೆಣ್ಣಾನೆಗಳು ಕೂಡ, ಶಿಬಿರದಲ್ಲಿರುವ ಹೆಣ್ಣಾನೆಗಳು ಕೂಡ ಕಾಡಾನೆ ಸಲಗನೆಯನ್ನು ಇಷ್ಟಪಡ್ತವೆ. ಅದು ಅದು ಅದೇ ರೀತಿ ಇಲ್ಲಿ ವಿಶೇಷತೆ ಏನಂದರೆ, ಕಾಡಿನ ಹೆಣ್ಣಾನೆ ಕುಶನ ಇಷ್ಟಪಡುತ್ತೆ, ಅದು ಸಾಕಾನೆಯನ್ನು ಇಷ್ಟಪಡುತ್ತೆ. ಮತ್ತು ಸಾಮಾನ್ಯವಾಗಿ ಮದ ಬಂದಾಗ ಹೋಗಿ ಕಾಡಿಗೆ ಹೋಗೋದಂದ್ರೆ ಸಹಜ ಇದಲ್ಲ. ಶಿಬಿರಗಳಲ್ಲಿ ಕಾಡಿಗೆ ಹೋಗುತ್ತೆ, ಒಂದು ಎರಡು ಮೂರು ದಿವಸ ಅದ್ರ ಜೊತೆಯಲ್ಲಿ ಇರುತ್ತೆ, ಆಮೇಲೆ ಮರೆತು ಬಿಡ್ತೇವೆ, ಅದೇ ಅಲ್ಲಿ ಆ ಕಾಡನ ಜೊತೆ ಹೋಗುತ್ತೆ, ನಮ್ಮ ಗಂಡಾನೆ ಶಿಬಿರಕ್ಕೆ ವಾಪಸ್ ಬರುತ್ತೆ. ಈ ಕುಶ ಏನು ಮಾಡಿದಾನೆ, ಅಲ್ಲಿ ಹೋಗಿ ನೋಡಿದಾದ್ಮೇಲೆ ಅವನ ಜೊತೆ ಎರಡು ಮೂರು ದಿವಸ ಆಯಿತು, ಮಾಮೂಲಿ ಮಾವುತರಲ್ಲಿ ನೋಡಿದರೆ ವಾಪಸ್ ಬರುತ್ತೆ ಅಂತೇಳಿ ಇವನು ಬರಲ್ಲ. ಇವನು ಅಷ್ಟೊಂದು ನಿಯತ್ತಾಗಿರುವಂಥ ಟೈಮ್ ಸರಿಯಾಗಿ ಬರ್ತಾ ಇದ್ದಂತೆ. ಫಸ್ಟ್ ಮೊದಲನೇದಾಗಿ ಕ್ಯಾಂಪಿನಿಂದ ರಾತ್ರಿ ಹೋಗಿ ಮಾರನೇ ದಿವಸ ಬ ಬೆಳಿಗ್ಗೆ ಮಾವುತರೆಲ್ಲ ಬರುವಾಗ ಇವನು ರೆಡಿ ಇರ್ತಾ ಇದ್ದಂತೆ ಕ್ಯಾಂಪಲ್ಲಿ. ಇವನು ತಪ್ಪಿಸ್ಕೊಳ್ಳಿಕ್ಕೆ ಶುರು ಮಾಡ್ದ. ನಾವು ಕಾಲೇಜಲ್ಲಿ ಇದ್ದಾಗ ನಾವು ಕೂಡ ತಪ್ಪಿಸ್ಕೊಂಡು ಸುತ್ತಾಡ್ತೀವಲ್ಲ, ಅದೇ ರೀತಿ ಇವನು ಬರ್ತಾ ಇಲ್ಲಿ, ಇವನು ಬಂಕ್ ಹೊಡೀತಾ ಕೂತ. ಎರಡು ಸಾರಿ ಹೋದರು, ಅದಕ್ಕೆ ಅದು ತಲೆ ಮೇಲೆ ಕೂತು ಎರಡು ಮೊಟ್ಟಕ್ಕೆ ಕರ್ಕೊಬಂದರು. ಇದೆಲ್ಲ ಆಯಿತು. ಎರಡು ದಿವಸ ಕಳೆದ ಕಳೆದಂಗೆ ಇವನು ನಾಪತ್ತೆ ಆಗೋದು ಜಾಸ್ತಿ ಆಯಿತು. ಒಂದೊಂದು ದಿವಸ ಹತ್ತು ದಿವಸ ಹದಿನೈದು ದಿವಸ ಬರೋದೇ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ ಏನಿರುತ್ತೆ ಅಂದರೆ, ಆನೆಗಳು ಕೂಡ ಸರ್ಕಾರಿ ನೌಕರರು. ಯಾವ ರೀತಿ ranger, officer, D A C ಎಫ್ನೋ D C ಎಫ್ನೋ ಅಥವಾ ಯಾರೇ ಒಂದು ಕಾ ಸಿಬ್ಬಂದಿ ಆಫೀಸರ್ ಇರ್ತಾರಲ್ಲ, ಅದೇ ರೀತಿ ಕಾಡಾನೆಗಳು ಕೂಡ ಸರ್ಕಾರಿ ನೌಕರರೇ. ಅವರಿಗೂ ಅಟೆಂಡೆನ್ಸ್ ಇರುತ್ತೆ, ಅವರಿಗೂ ರಜೆಗಳಿರುತ್ತೆ, ಅವರಿಗೂ ಪೇಮೆಂಟ್ ಇರುತ್ತೆ, ಅವರಿಗೂ ಸರ್ವಿಸ್ ರೆಕಾರ್ಡ್ ರೆಕಾರ್ಡ್ ಆಗ್ತಾ ಇರುತ್ತೆ. ಅವರದ್ದು ನಾವು ಸೇವಾ ಅವರದ್ದು ಏನೇನು ಮಾಡಿರ್ತೀವಿ ಅಂತೇಳಿ ದಾಖಲು ಮಾಡ್ತೀವಲ್ಲ, ಪ್ರತಿಯೊಂದು ಕೂಡ ಇರುತ್ತೆ. ಅರವತ್ತನೇ ವರ್ಷಕ್ಕೆ ಅವು ಕೂಡ ನಿವೃತ್ತಿ ಆಗುತ್ತವೆ, ಅವು ಕೂಡ ನಿವೃತ್ತಿ ವೇತನ ಕೊಡೋದು, ಅವು ಏನೆಲ್ಲ ಸೌಲಭ್ಯಗಳಿರುತ್ತೆ ಎಲ್ಲವನ್ನು ಕೂಡ ಪಡೀತವೆ. ಒಂದು ನಮ್ಮ ಸರ್ಕಾರಿ ನೌಕರರು ಆ್ಯಬ್ಸೆಂಟ್ ಆದರೆ ಯಾವ ರೀತಿ ಕ್ರಮ ತಗೊಳ್ತಾರೋ ಅದೇ ರೀತಿ ಆನೆ ಆ್ಯಬ್ಸೆಂಟ್ ಆದರೆ ಅಲ್ಲೂ ಕೂಡ ಇವರು ನೋಡ್ಕೊಳ್ಳೋರ ಮೇಲೆ ಕ್ರಮ ಆಗುತ್ತೆ. ಅದನ್ನು ಬಿಟ್ಬಿಡಲ್ಲ, ಅದು ಹೋಗಲಿ ಅಂತೇಳಿ ಬಿಟ್ಬಿಡಲ್ಲ. ಒಂದು ಹತ್ತು ದಿವಸ ಆಯಿತು, ಹದಿನೈದು ದಿವಸ ಆಯಿತು, ಕುಶ ಬರೋದೇ ಇಲ್ಲ ಅನ್ನುವಾಗ ಎಲ್ಲರೂ ಗಾಬರಿ ಆಯಿತು, ಹುಡ್ಕೊಂಡು ಹೋದರು. ಎಲ್ಲೋ ಇರುತ್ತೆ, ಹೆಣ್ಣನ ಜೊತೆ ಇರುತ್ತೆ, ಒಂದೇ ಹೆಣ್ಣನ ಜೊತೆ, ಅದು ಗುಂಪಿನ ತಂಪಿಸ್ಕೊಂಡು ಬಂದು ಈ ಕುಶನ ಜೊತೆನೇ ಇರುತ್ತೆ. ಅದು ಹೆಂಗೋ ಮುಂದೆ ಇಟ್ಕೊಂಡು ಬರೋರು. ಇಟ್ಕೊಂಡು ಬಂದಾಗ ಅದು ಏನು ತಿನ್ನಲ್ಲ, ಸುಮ್ಮನೆ ಕೂತಿರೋದು, ಅದೊಂಥರ ಖಿನ್ನತೆಗೆ ಹೋಗೋದು. ಒಂದು ಎರಡು ಮೂರು ದಿವಸ ಕಟ್ಟೆ ಹಾಕಿದಾಗ ಗೊತ್ತಾಯಿತು ಇದು ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೇಳಿ ಏನು ಬಿಡ್ತಾನೆ ಇಲ್ಲ. ಒಂದು ದಿವಸ ತಪ್ಸ್ಕೊಂಡು ಹೊಟ್ಟೆ ಹೋಗ್ಬಿಡ್ತದೆ, ಯಾಕಂತ ಗೊತ್ತಾಗಲಿಲ್ಲ. ಹೊಟ್ಟೋಗಿ ಸಿಗಲೇ ಇಲ್ಲ. ಮೂರು ವರ್ಷ, ಎರಡು ಮೂರು ವರ್ಷದವರೆಗೆ ಕುಶ ಎಲ್ಲಿ ಹೋಗಿದ್ದಾನೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಯಾರೋ ಫೋನ್ ಮಾಡ್ತಾರೆ, ಅಲ್ಲಿ ನಿಮ್ಮ ಆ ಕುಶ ಇಲ್ಲಿದ್ದಾನೆ, ಹೆಣ್ಣನ ಜೊತೆ ಇದೆ ಅಂತೇಳಿ. ಅಲ್ಲಿಗೆ ಹೋಗುವಷ್ಟರಲ್ಲಿ ಅದಿರಲ್ಲ, ಅದು ಇನ್ನೊಂದು ಕಡೆ ಹೊಟ್ಟೋಗಿರುತ್ತೆ. ಸುತ್ತಾಡಿ ಸುತ್ತಾಡಿ ಸಾಕಾಗಿರುತ್ತೆ, ಮೂರು ವರ್ಷ ಆಗಿರುತ್ತೆ. ಕೊನೆಗೆ ಯಾವ ಯಾವ ಏನೋ ಮಾಡಿ ಯಾವುದೋ ಕಷ್ಟಪಟ್ಟು ಹೆಂಗೋ ಮಾಡಿ ಅದನ್ನು ಹಿಡ್ಕೊಂಡು ಬಂದು ಕಟ್ಟಿ ಹಾಕ್ತಾರೆ. ಕಟ್ಟಿ ಹಾಕಿ ಅವನ್ನೆಲ್ಲವನ್ನು ಮರ್ತು ಬಿಟ್ಟಿರ್ತಾನೆ. ಮೂರು ವರ್ಷ ಆಗಿರುತ್ತೆ, ಅವ್ನಿಗೆ ಹೆಣ್ಣಾನೆ ಬಿಟ್ಟರೆ ಬೇರೆ ಏನಿಲ್ಲ. ಸಾಮಾನ್ಯವಾಗಿ ಮದೆ ಬಂದಾಗ ಹೆಣ್ಣಾನೆ ಜೊತೆ ಸೇರಿ ಆದ್ಮೇಲೆ ಮರ್ತು ಬಿಡ್ತಾರೆ, ಅವು ಯಾರೋ ಇವ್ರು ಯಾರೋ ಅಂತ ಬರುತ್ತೆ. ಇವ್ದು ಮಾತ್ರ ಇಲ್ಲ, ಮದ ಇಳಿದ್ಮೇಲೇನೂ ಅದ್ರ ಜೊತೆನೇ ಇರುತ್ತೆ, ಹೆಣ್ಣಾನೆ ಜೊತೆ ಇರುತ್ತೆ. ಆ ಹೆಣ್ಣಾನೆ ಎಲ್ಲ ಗ್ರೂಪಿಂದ ಬಿಟ್ಟು ಬಂದು ಇದ್ರ ಜೊತೆಲಿ ಇರುತ್ತೆ. ಬಂದು ಕಟ್ಟಿ ಹಾಕ್ತಾರೆ. ಆ ಹೆಣ್ಣಾನೆ ರಾತ್ರಿ ಬಂದು ಜೋರು ಕಿರುಚಿದೆ. ಕುಶನ ಹತ್ರ ಬಂದು ಶಿಬಿರದಲ್ಲಿ ಅವನು ಬಿಡಿ ಅನ್ನೋ ರೀತಿಯಲ್ಲಿ ಸುತ್ತಾಡ ಸುತ್ತ ಇದಾಗತ್ತೆ. ಆ ಚೈನನ್ನು ಎಳಿತೆ ಅದು, ನಾನು ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡುತ್ತೆ ಹೆಣ್ಣಾನೆ. ಇವರಿಬ್ಬರು ಲವ್ ಸ್ಟೋರಿ ಎಷ್ಟೊಂದು ಅಲ್ಲಿ ಫೇಮಸ್ ಆಗಿದೆ ಅಂದರೆ ಬೆಳಿಗ್ಗೆ ಬೈ ಅದು ಹೊಟ್ಟೋಗ್ಬಿಡುತ್ತೆ, ಮತ್ತು ರಾತ್ರಿ ಬರುತ್ತೆ ಅದು. ಜನರಿಗೆ ಪಾಪ ಇದನ್ನು ಕೊನೆಗೆ ಅಲ್ಲಿ ಬಿಟ್ಬೋಣ ಅಂತ ಆಯಿತು, ಆದರೆ ಬಿಡುವಂಗಿಲ್ಲ. ಅವರು ಸರ್ಕಾರಿ ನೌಕರಾಗಿದ್ದರಿಂದ ಅದು ನಾವು ಆದರೆ ಸ್ವಯಂ ನಿವೃತ್ತಿ ತಗೊಂಡು ಹೋಗ್ಬೋದು, ಅದಕ್ಕೆ ನಿವೃತ್ತಿ ತಗೊಳ್ಳಿಕ್ಕೆ ಆಗಲ್ಲ. ಅದು ಅದ್ರ ಜೊತೆಯಲ್ಲೇ ಇತ್ತು. ಕೊನೆಗೆ ಅದನ್ನು ಕಾಲ್ಗೆ ಹಾಕ್ತಾರೆ. ಕಾಲ್ಗೆ ಹಾಕಿ ಮತ್ತೆ ಶಿಕ್ಷೆ ಕೊಡ್ತಾರೆ, ನಮ್ಮ ಮಾತು ಕೇಳ್ತಾ ಇಲ್ಲ ಅಂತೇಳಿ ತುಂಬ ಶಿಕ್ಷೆ ಕೊಡ್ತಾರೆ ಅದಕ್ಕೆ. ಅದು ಫುಲ್ಲು ಅದು ಕಾಲು ಕಟ್ಟಿ ಹಾಕಿ ಚೈನು ಕಟ್ಟಿ ಹಾಕಿದ ಮೇಲೆ ರಕ್ತ ಬರುತ್ತೆ, ಎರಡೂ ಕಾಲು ಇದಾರುತ್ತೆ, ನಡೀಲಿಕ್ಕಾಗದ. ಇನ್ನು ಅದು ಕುಶ ಸಾಯೋದ ಸ್ಥಿತಿಯಲ್ಲೇ ಇತ್ತು. ಇದು ನೋಡಿದಾಗ ನಾನು ಕೂಡ ಅಲ್ಲಿಗೆ ಹೋಗಿದ್ದೆ, ನಮ್ಮ ಕೆಲವು ಪತ್ರಕರ್ತರು ಕೂಡ ಬಂದಿದ್ದರು. ಇದನ್ನು ನೋಡಿ ಒಂದು ರಿಪೋರ್ಟ್ ಮಾಡಿದ್ವಿ, ಇಲ್ಲಿ ಕುಶನಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಅದು ತೊಂದರೆ ಕೊಡ್ತೀವಿ, ಎಲ್ಲರೂ ಕೂಡ ಬರೆದ್ವಿ. ಅದು ಮಾಮೂಲು, ಅದೇನಾಗಲ್ಲ, ತನಿಖೆ ಕೊಡ್ತಾರೆ ಅಥವಾ ಅದನ್ನು ಇನ್ನು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ನಾನೇನು ಮಾಡಿದೆ ಅಂದರೆ ಅದನ್ನು ಬೇರೆ ಒಂದು ಆ್ಯಂಗ್ಲಲ್ಲಿ ತಗೊಂಡು ಹೋದೆ. ಕುಶ ತಪ್ಸ್ಕೊಂಡು ಹೋಗ್ತಾ ಇರೋದು ಬೇರೆ ಕಾರಣಕ್ಕೆ ಅಲ್ಲ, ಅದು ಲವ್ ಮಾಡ್ತಾ ಇದೆ, ಇದು ಪ್ರೀತಿಗಾಗಿ ಹೋಗಿರೋದು ಅಂತೇಳಿ ಅದನ್ನ ಎಲ್ಲವನ್ನ ವಿತ್ತು ಸಾಕ್ಷಿಯಾಗಿ ಎಣ್ಣಾನೇ ಅದು ಬಂದಿರೋದು, ಮಾವುತರನ್ನ ಮಾತಾಡ್ಸಿರೋದು, ಅಲ್ಲಿ ಆಫೀಸರ್ಗಳನ್ನ ಮಾತಾಡ್ಸಿರೋದು, ಯಾವ ರೀತಿ ಅದು ಪ್ರೀತಿ ಮಾಡ್ತೀನಿ, ದೊಡ್ಡ ಸ್ಟೋರಿನೇ ಬರದೆ. ತುಂಬ ಅದು ಎಲ್ಲ ಸಂಚಲನ ಆಯಿತು, ಎಲ್ಲ ಕಡೆ ವೈರಲ್ ಆಯಿತು. ಎಲ್ಲ ಪ್ರಾಣಿಪ್ರಿಯರು ಎಷ್ಟು ಸಪೋರ್ಟ್ ಮಾಡಿದಾರೆ ಅಂದರೆ, ಇಲ್ಲ ಇದು ಅವನ ಲವರ್ ಲವರ್ ಅವನಿಗೆ ಅವನು ಮಾಮೂಲಿ ಇದ್ರಲ್ಲ, ನೀವು ಅದನ್ನ ಇಟ್ಕೋಬೇಡಿ, ಪ್ರೀತಿಗೆ ಯಾರೂ ಕೂಡ ತೊಂದರೆ ಕೊಡಬಾರದು, ಎಲ್ಲ ಅವ್ನು ಬಿಡಿ ಅಂತೇಳಿ ದೊಡ್ಡ ಆಂದೋಲನ ನಡೆಯುತ್ತೆ. ಆನ್ಲೈನಲ್ಲಿ ಅದಕ್ಕೆ ಸಹಿ ಆಂದೋಲನ ಕೂಡ ಆಗುತ್ತೆ. ಎಲ್ಲಿಗೆ ತಲುಪ್ತೆ ಅಂದರೆ ಮನೇಕಾ ಗಾಂಧಿವರೆಗೆ ತಲುಪ್ತಿದ್ದು. ಮನೇಕಾ ಗಾಂಧಿ ಅವರು ಅದನ್ನು ಮಧ್ಯೆ ಪ್ರವೇಶ ಮಾಡಿದ್ರು. ಮತ್ತು ಈ ಪ್ರಾಣಿಪ್ರಿಯ ಸಂಘಗಳು ಇವೆಲ್ಲವೂ ಕೂಡ ಮಧ್ಯಕ್ಕೆ ಬಂದಾಗ ಅವರು ಸರ್ಕಾರಕ್ಕೆ ಪತ್ರ ಬರ್ತಾರೆ. ಮನೇಕಾ ಗಾಂಧಿ ಅವರು ಸರ್ಕಾರಕ್ಕೆ ಪತ್ರ ಬರುತ್ತೆ ಬರ್ತಾರೆ, ಚಿತ್ರಹಿಂಸೆ ಮಾಡಬೇಡಿ, ಆನೆ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ಅದು ಕಾಡಲ್ಲೇ ಈ ರೀತಿ ಇದೆ, ಅದನ್ನು ಬಿಟ್ಬಿಡಿ, ಅದನ್ನು ಏನೂ ತೊಂದರೆ ಆಗಲ್ಲ, ನಿಮ್ಮ ಸರ್ವಿಸಿಂದ ನೀವು ನಿವೃತ್ತಿ ಯಾವ ರೀತಿ ಕೊಡ್ತೀರೋ ಆ ರೀತಿ ಅದು ಮಾಡಿ ಬಿಟ್ಬಿಡಿ, ಅದಕ್ಕೆ ತೊಂದರೆ ಕೊಡಬೇಡಿ ಅಂತ ಆಗುತ್ತೆ. ಆದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಿಡಲ್ಲ, ಅಷ್ಟು ಸುಲಭದಲ್ಲಿ ಅದಕ್ಕೆ ಬಿಡಲ್ಲ. ದೊಡ್ಡ ಆಂದೋಲನ ನಡೀತೆ, ಎಲ್ಲರೂ ಕೂಡ ಇಮೇಲಲ್ಲಿ ಕಳಿಸ್ತಾರೆ, ವಾಟ್ಸಪ್ಪಲ್ಲಿ ಕಳಿಸ್ತಾರೆ, ವೆಬ್ಸೈಟಲ್ಲಿ ಅದು ಇದ್ರ ಬಗ್ಗೆ ಕ್ಯಾಂಪೇನ್ ಮಾಡ್ತಾರೆ. ಕೊನೆಗೆ ಒತ್ತಡ ಬಂದಾಗ ಅದು ಕೋರ್ಟ್ಗೆ ತಲುಪುತ್ತೆ. ಅದು ಕೊನೆಗೆ ಅದನ್ನು ಬಿಡಬೇಕು ಅಂತ ಆಯಿತು, ಇಲ್ಲ ಇದನ್ನು ಬಿಡಲೇಬೇಕು ಅಂತೇಳಿ ಅದು ಸರ್ಕಾರನೂ ಕೂಡ ಅರಣ್ಯ ಸಚಿವರು ಕೂಡ ಅದು ಆದೇಶ ಮಾಡ್ತಾರೆ. ಒಲ್ಲದ ಮನಸ್ಸಿನಿಂದನೇ ಬಿಡಲಿಕ್ಕೆ ರೆಡಿ ಮಾಡ್ತಾರೆ. ಆಯಿತು ಬಿಡೋಣ ಅಂತೇಳಿ ತೀರ್ಮಾನ ಆಗುತ್ತೆ. ಅದಕ್ಕೆ ರೇಡಿಯೋ ಕಲರ್ ಹಾಕ್ತಾರೆ. ರೇಡಿಯೋ ಕಲರ್ ಹಾಕಿ ಬಿಡೋಣ ಅಂತೇಳಿ, ಅದು ಎಲ್ಲಿ ಹೋಗುತ್ತೆ ಏನು ಮಾಡುತ್ತೆ ನೋಡೋಣ ಅಂತೇಳಿ ರೇಡಿಯೋ ಕಲರ್ ಆಗುತ್ತೆ. ಬಿಡಲಿಕ್ಕೆ ಎಲ್ಲ ರೆಡಿ ಆಯಿತು. ಆ ಕುಶ ಗೊತ್ತಾಯ್ತು ಅವನಿಗೆ ನನ್ನ ಬಿಡ್ತಾರೆ ಅಂತೇಳಿ ಅವನು ಮತ್ತೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ದ, ಚೆನ್ನಾಗಿ ಇದ್ದ. ಕೊನೆಗೆ ಲಾರಿ ಎಲ್ಲ ಹಚ್ತಾರೆ, ಹೋಗ್ಬಾಪ ನೀನು ಅಂತೇಳಿ. ಎಷ್ಟು ದುರಂತ ಅಂದರೆ ಎಲ್ಲಿ ಬಿಡಬೇಕಂತೇಳಿ ಆನೆನ ಅದರ ಅದರ ಹೆಣ್ಣನ ಜೊತೆನೇ ಬಿಡಬೇಕಿತ್ತು, ಅದೇ ಕಡೆಯಲ್ಲಿ ಬಿಡಬೇಕಿತ್ತು. ಇವರು ಅದನ್ನು ಬನ್ನೇರುಘಟ್ಟಕ್ಕೆ ಮುನ್ನೂರು ಕಿಲೋಮೀಟ್ರ್ ದೂರಕ್ಕೆ ತಂದು ಅದನ್ನು ಕಾಡಿಗೆ ಬಿಡ್ತಾರೆ. ನಮಗೆಲ್ಲ ಎಷ್ಟು ಬೇಜಾರಾಯಿತು ಅಂದರೆ, ಎಲ್ ಯಾಕೆ ಬಿಡಬೇಕಿತ್ತು, ಅದಕ್ಕಿಂತ ಅಲ್ಲೇ ಇರ್ಬೋದಿತ್ತು. ಅದನ್ನು ಅದನ್ನು ಅರ್ಥನೇ ಆಗಲಿಲ್ಲ. ಅಂದರೆ ನಾವು ಹೇಳ್ತೀವಿ ಕೆಲವು ಅಧಿಕಾರಿಗಳಿಗೆ ಮನಸ್ಸೇ ಇರಲ್ಲ, ಮನುಷ್ಯರಿಗೇನು ಅದು ಲವ್ ಆಗಲಿ ಇದಾಗಲಿ ಏನೂ ಅರ್ಥನೇ ಆಗಲ್ಲ ಕೆಲವರಿಗೆ. ನಾವು ಬರೀ ಬಿಸ್ನೆಸ್ ಮೈಂಡ್ ಮಾತ್ರ ಇರ್ತೀವಿ. ಈ ಕುಶನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಎಲ್ಲರೂ ಕೂಡ ಬೇಜಾರಾಯಿತು ಅದು, ಎಲ್ಲಿ ಹೋಗ್ಬಿಟ್ಟಿದ್ದೀವಿ ಅಂತೇಳಿ. ನಾನೇನು ಮಾಡಿದೆ, ಅವತ್ತೇ ಕೂತೆ, ಅವತ್ತೊಂದನ್ನು ಕಾದಂಬರಿ, ನಾನು ಅದನ್ನು ಕಾದಂಬರಿ ಬರೆದೆ, ಕುಶಾ ಕಿ ಕಹಾನಿ ಅಂತ ಕಾದಂಬರಿ ಬರೆದೆ. ಕುಶನೇ ಹೇಳ್ಕೊಂಡು ಹೋಗ್ತಾನೆ. ಅದರಲ್ಲಿ ಸಾಕಷ್ಟು ಸ್ವಾರಸ್ಯಗಳ ಘಟನೆಗಳು ಬರುತ್ತೆ, ಶಿಬಿರದಲ್ಲಿ ಏನಾಗುತ್ತೆ ಅಂತ ಬರುತ್ತೆ. ಅದ್ರ ಪ್ರೀತಿನ ಪ್ರೀತಿನ ಹೆಂಗೆ ತಗೊಂಡು ಹೋಗಿದ್ದೀನಿ ಅಂದರೆ, ಒಂದು ಅವರಿಬ್ಬರದ್ದು ಯಾಕೆ ತಾನೇ ನಾವು ಕಾಲೇಜ್ ಹೋದಾಗ ಲವ್ ಮಾಡಿರ್ತೀವಲ್ಲ, ಆ ರೀತಿ ತಗೊಂಡು ಹೋಗಿದ್ದೀನಿ ಅದನ್ನು. ಕೊನೆಯಲ್ಲಿ ಅದೊಂದು ದುರಂತ ಅಂತ್ಯ, ಅದನ್ನು ಅದು ಹೇಳ್ತಾ ಇರುತ್ತೆ, ನಾನು ಹೋಗ್ತಾ ಇದ್ದೀನಿ, ನನ್ನ ಸುಂದ ಸುಂದರಿ ಅಂತ ಅದರ ಹೆಸರು ಇಟ್ಟಿದ್ದೀನಿ ನನಗೆ, ನಾನು ನನ್ನ ಸುಂದರಿ ಹತ್ರ ಹೋಗ್ತಾ ಇದ್ದೀನಿ, ಸುಂದರಿ ಗರ್ಭಿಣಿಯಾಗಿರುತ್ತೆ ಅದು. ಆ ಗರ್ಭಿಣಿ ನಾನು ನಾನು ಹೋಗ್ತೀನಿ, ನನ್ನ ನಾನು ಪಪ್ಪ ಆಗ್ತಾ ಇದ್ದೀನಿ, ಅದು ಹೇಳ್ಕೊಂಡು ಅದು ಸೊಗತ್ತ ಹೇಳ್ಕೊಂಡು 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 ಹೋಗುತ್ತೆ. ಗಾ ವೆಹಿಕಲ್ ಹೋದಾಗ ಅದು ಅಪ್ಸೆಟ್ ಆಗುತ್ತಾ ಬರುತ್ತೆ, ಎಲ್ಲಿ ಹೋಗ್ತಾ ಇದ್ದಾರೆ, ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ, ಅಯ್ಯೋ ದೇವರೇ ನಾನು ಎಲ್ಲೋ ಕರ್ಕೊಂಡು ಹೋಗ್ತು, ನಾನು ಎಲ್ಲೋ ಬಿಡ್ತು ಅಂತೇಳಿ ಅಲ್ಲಿ ಹೋಗಿ ಬಿಟ್ಟಾಗ ಅದು ಸತ್ತ ಲೆಕ್ಕದಲ್ಲೇ ನನ್ನ ಕತೆ ಮುಗೀತು, ನಾನು ಇನ್ನು ಯಾಕೆ ಬದುಕಬೇಕು ಅಂತೇಳಿ ಎಂಡ್ ಆಗುತ್ತೆ, ಸ್ಟೋರಿ ಎಂಡ್ ಆಗುತ್ತೆ. ಇದಿಷ್ಟು ಕಾದಂಬರಿ ಇದು. ಇದನ್ನು ಓದಿ ಇನ್ನು ಎರಡನೇ ಪಾರ್ಟ್ ಕೊಡಿ ಅಂತ ಹೇಳಿ ನನಗೆ ಎರಡನೇ ಪಾರ್ಟ್ ಬರಲಿಕ್ಕೆ ಏನಿದೆ, ನಂಬ್ತಿರೋ ಬಿಡ್ತಿರೋ ಈಗಲೂ ಕೂಡ ರೆಕಾರ್ಡ್ ಆಗಿದೆ. ಮುನ್ನೂರು ಕಿಲೋಮೀಟರಿಂದ ಇದೇ ಕುಶಾನೆ ತನಗೆ ಗೊತ್ತಿಲ್ಲದ ಜಾಗದಲ್ಲಿ ನಡ್ಕೊಂಡು ಮತ್ತೆ ವಾಪಸ್ಸು ಶಿಬಿರಕ್ಕೆ ಬಂದಿದೆ. ಯಾವ ಶಿಬಿರ ಬೇಡ ಅಂತ ಇತ್ತೋ ಆ ಹೆಣ್ಣಾನೆಯನ್ನು ಹುಡ್ಕೊಂಡು ಮತ್ತೆ ಶಿಬಿರಕ್ಕೆ ಬಂದಿದೆ. ಈಗಲೂ ಕೂಡ ನೀವು ನೋಡ್ಬೋದು, ಅಲ್ಲಿ ನೀವು ಫಾರೆಸ್ಟ್ ಆಫೀಸರ್ಗಳಿದ್ದಾರೆ, ಯಾಕೆ ಯಾವ ರೀತಿ ಬಂತು ಅಂತೇಳಿ. ಇದು ಕಟ್ಟುಕತೆ ಅಲ್ಲ, ಸುಮಾರು ಜನ ಹೇಳ್ತಾರೆ ಏನೋ ಗಿಮಿಕ್ ಮಾಡ್ಬೋದು ಅಂತೇಳಿ. ನಿಮ್ಗೆ ರೆಕಾರ್ಡು ದಾಖಲೆಗಳನ್ನು ನಾನು ಈಗಲೂ ಕೊಡ್ತೀನಿ. ರೇಡಿಯೋ ಕಾಲರ್ ಅಂತೇಳಿ ಹಾಕಿದ್ವಲ್ಲ, ಆ ರೇಡಿಯೋ ಕಾಲರಲ್ಲಿ ಇಲ್ಲಿಯ ಮುನ್ನೂರು ಕಿಲೋಮೀಟರ್ ದೂರದಿಂದ ಆನೆ ನಡ್ಕೊಂಡು ಬಂದಿರೋದೆಲ್ಲ ಟ್ರ್ಯಾಕ್ ರೆಕಾರ್ಡ್ ಇದೆ. ಅದು ಬಂದು ಶಿಬಿರದ ಸುತ್ತಮುತ್ತ ಓಡಾಡಿದೆ, ಎರಡು ಮೂರು ಆನೆ ಜೊತೆಯಲ್ಲಿತ್ತು. ಕೊನೆಗೆ ನೋಡಿದ್ರೆ ನಾಪತ್ತೆ ಆಗಿದೆ, ಅದ್ರ ಜೊತೆಯಲ್ಲಿದ್ದ ಆನೆನೂ ಇಲ್ಲ. ನಂಬ್ತೀರಾ ಬಿಡ್ತೀರಾ ಅಂದರೆ ಮತ್ತೆ ಅದು ಹೆಣ್ಣಾನೆನ ಕರ್ಕೊಂಡು ಹೋಗಿದ್ಯಾ, ಈಗ ಶಿಬಿರದಲ್ಲಿಲ್ಲ. ನಾವು ಏನು ಮಾಡ್ತೀವಿ, ಬಂದು ಕರ್ಕೊಂಡು ಹೋಗ್ತೀವಿ, ನಮ್ಮ ಪ್ರೀತಿ ಇದ್ದವ್ರನ್ನ ಕರ್ಕೊಂಡು ಹೋಗ್ತೀವಿ. ಈ ಆನೆಗೆ ಹೆಂಗೆ ಗೊತ್ತಾಯಿತು? ಇದು ನಾನು ಹೇಳಿದ್ನಲ್ಲ, ಆಗಲೇ ಹೇಳಿದ್ನಲ್ಲ, ಇದನ್ನು ಈಗಲೇ ಈ ಕೆಲವು ವಿಜ್ಞಾನಕ್ಕೆ ಸೇ ನಿಲುಕದ ಕೆಲವು ತರ್ಕಗಳು ಅಂತ ಹೇಳ್ತೀವಲ್ಲ, ಯಾವ ರೀತಿ ಮುನ್ನೂರು ಕಿಲೋಮೀಟ್ರಿಂದ ಆನೆ ಬಂತು, ಯಾಕೆ ಬಂತು ವಾಪಸ್ಸು? ಬಂದಾದಾಗ ರೇಡಿಯೋ ಕಲರಲ್ಲಿ ಅದು ಸುತ್ತಮುತ್ತ ಅಲ್ಲಿ ಹೋಗಿ ನೋಡಿದಾಗ ಇದ್ದ ಆನೆಗಳು ಯಾವುದು, ಕೊನೆ ಹೋದಾಗ ಆನೆಗಳು ಯಾಕೆ ನಾಪತ್ತೆ ಅದು ಅಂದರೆ ಹೆಣ್ಣನ್ನು ಕರ್ಕೊಂಡು ಹೋಗಿದ್ಯಾ ಗೊತ್ತಿಲ್ಲ ನನಗೆ, ಹೋಗಿದೆ. ಈಗ ಕುಶ ಇಲ್ಲ, ಅಲ್ಲೇ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇದ್ದ, ಜೊತೆಯಲ್ಲಿ ಬೇರೆ ಆನೆ ಇದೆ. ಅಂದರೆ ನಿಜವಾಗಿ ನೀವೇ ಹೇಳಿ, ನಮ್ಮ ಪ್ರೀತಿ ದೊಡ್ಡದ, ಆನೆದ ಪ್ರೀತಿ ದೊಡ್ಡದ? ಅದು ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗತ್ತೆ ನಮಗೆ? ಇದು ಆನೆಯ ಪ್ರೀತಿ, ಇದು ಕುಶಾಕಿ ಕಹಾನಿ ಅಂತ ಬರ್ದೆ. ಈ ಒತ್ತಡ ಬರ್ತಾ ಇದೆ, ಎರಡನೇ ಪಾರ್ಟ್ ಬರೀರಿ ಅಂತೇಳಿ ಬಂದು ಕರ್ಕೊಂಡು ಹೋಗಿರೋದು ಇದೆ. ನೋಡೋಣ ಮುಂದೆ ಏನಾಗುತ್ತೆ ನೋಡೋಣ.